ನಾವು ಯಾರನ್ನೇ ಆದರೂ ಪರೀಕ್ಷಿಸದೆ ನಂಬಾರ್ದು, ಹಾಗೆ ಯಾರನ್ನಾದ್ರೂ ಒಬ್ಬರನ್ನ ನಂಬಿದ ಮೇಲೆ ಅವ್ರನ್ನ ಮತ್ತೆ ಪರೀಕ್ಷಿಸೋಕ್ಕೆ ಹೋಗಬಾರ್ದು. ಎಲ್ಲ ನನ್ನ ವ್ಯೂವರ್ಸ್ಗೂ ಶುಭ ಮುಂಜಾನೆ. ಬನ್ನಿ ಇವತ್ತಿನ ಮಾರ್ನಿಂಗ್ ರೊಟೀನ್ನ ನೋಡ್ತಾ ಹೋಗೋಣ. ನಾನಿವತ್ತು ಬೆಳಗ್ಗೆ 6 ಗಂಟೆಗೇ ಎದ್ದು ಬಾಗಿಲು ಕಸ ಗುಡಿಸಿ ಬಾಗಿಲು ತೊಳೆದು ರಂಗೋಲಿ ಬಿಡೋದ್ರಿಂದ ನನ್ನ ದಿನ ಶುರುವಾಗುತ್ತೆ. ಈ ಥರ ನನಗೆ ರಂಗೋಲಿನ ಪ್ರತಿ ಸಲ ಮನೆಯಿಂದ ಹೊರಗಡೆ ಒಳಗಡೆ ಓಡಾಡಬೇಕಾದ್ರೆ ನೋಡೋದೇ ಒಂಥರ ಚೆಂದ, ಅದೊಂಥರ ಮನಸ್ಸಿಗೆ ಮುದ ನೀಡುತ್ತೆ. ಈ ಥರ ರಂಗೋಲಿ ಎಲ್ಲ ಹಾಕಾದ್ಮೇಲೆ ನೆಕ್ಸ್ಟು ಒಂದು ಸ್ವಲ್ಪ ಹೊತ್ತು ಹೊರಗಡೆ ನೇಚರ್ನ ನೋಡ್ತೀನಿ. ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ಒಂಥರ ಮಂಜು ಕವಿದಿರುತ್ತಾ, ತುಂಬಾ ಚೆನ್ನಾಗಿರುತ್ತೆ ಹೊರಗಿನ ವಾತಾವರಣನ ನೋಡೋದಕ್ಕೆ. ನಂಗೆ ತುಂಬಾ ಖುಷಿಯಾಗುತ್ತೆ ಈ ಥರ ಎಲ್ಲ ನೋಡೋದಕ್ಕೆ. ಎದ್ದಿದ ತಕ್ಷಣ ಈ ಥರ ಹಸಿರು ಹಸಿರು ಪರಿಸರ ನೋಡೋದಕ್ಕೆ. ನೆಕ್ಸ್ಟು ಈ ಥರ ಒಂದು 2 ನಿಮಿಷ ಪರಿಸರನೆಲ್ಲ ನೋಡಿ ಖುಷಿ ಪಟ್ಟಾದಮೇಲೆ ಮಾಮೂಲಿ ಮುಖ ಫೇಸ್ ವಾಶ್ ಮಾಡಿಕೊಂಡು ಮತ್ತು ನಾನು ಕಾಫಿ ಮಾಡೋದಕ್ಕೆ ಹೋಗ್ತೀನಿ. ನಮ್ಮ ಕಡೆ ಎಲ್ಲ ಏನಂದರೆ ಮುಖ ತೊಳೆದಲ್ಲೇ ಅಡುಗೆ ಮನೆಗೆ ಏನೂ ಕೆಲಸ ಮಾಡೋಕ್ಕೆ ಹೋಗಬಾರ್ದು ಅಂತ ಅಂತಾರೆ. ಹಾಗಾಗಿ ಮುಖ ತೊಳ್ಕೊಂಡು ಆಮೇಲೆ ಅಡುಗೆ ಮನೆಗೆ ಹೋಗಿ ಗ್ಯಾಸ್ನೆಲ್ಲ ಒರೆಸಿ ಆಮೇಲೆ ಟೀ ಕಾಯಿಸಿದ್ದೀನಿ. ಇವತ್ತು ನನ್ನ ಅದನ್ನು ಎಲ್ಲೋ ಬೇರೆ ಬೇಗ ಕೆಲಸ ಇತ್ತು ಅಂತ ಹೋದರು. ಹಾಗಾಗಿ ಇವತ್ತು ನಾನು ಒಬ್ಬಳೇ ಟೀ, ನಾನೊಬ್ಳಿಗೇನೆ ಟೀ. ಹಾಗೆ ಇವತ್ತು ನಾನಿಲ್ಲಿ ತಿಂಡಿಗೆ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಅಲ್ದಲೆ ಒಲೆಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಡ್ಲಿ ಮಾಡಬೇಕಂದ್ರೆ ಟೈಮ್ ತುಂಬ ತಗೊಳುತ್ತಲ್ವ, ಹಾಗೆ ಗ್ಯಾಸು ಕೂಡ ತುಂಬ ಖಾಲಿ ಆಗುತ್ತೆ. ಇನ್ನೇನು ಕೆಲಸ, ನನಗೆ ಮನೆಯಲ್ಲೇ ಇರ್ತೀನಲ್ವ, ಹಾಗಾಗಿ ಒಲೆಯಲ್ಲೇ ಮಾಡೋಣ ಅಂದ್ಬಿಟ್ಟು ಒಲೆ ಹಚ್ತಾಯಿದ್ದೀನಿ. ಇಲ್ಲಿ ಇಡ್ಲಿ ಪಾತ್ರೆಗೆ ನಾನು ಮಣ್ಣನ್ನು ಸವರಿದ್ದೀನಿ. ಆವಾಗ ಮಸಿ ಆದ್ರೂ ಆರಾಮಾಗಿ ತೊಳ್ಕೊಂಬಿಡ್ಬೋದು, ಇಲ್ಲ ಅಂದರೆ ಮಸಿ ಉಜ್ಜೋದಕ್ಕೇ ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ಈ ಥರ ಮಾಡ್ತೀನಿ. ಈಗ ಇಡ್ಲಿ ಪಾತ್ರೆಗೆ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ. ಹಾಗೆ ಅದ್ರ ಜೊತೆಗೇ ಟೊಮೊಟೊನು ಬೇಯೋಕ್ಕಿಟ್ಟಿದ್ದೀನಿ. ನೀರು ಕಾಯುತ್ತೆ, ಟೊಮೊಟೊನು ಬೇಯುತ್ತೆ, ಎರಡೆರಡು ಕೆಲಸ ಒಟ್ಟಿಗೆ ಆಗುತ್ತೆ. ಮತ್ತು ನೋಡಿ ಇಡ್ಲಿ ಬ್ಯಾಟರ್ ಕೂಡ ರೆಡಿಯಾಗಿದೆ. ರಾತ್ರಿಯೇ ಎಲ್ಲ ಉಪ್ಪು ಸೋಡಾ ಎಲ್ಲ ರಾತ್ರಿಯೇ ಹಾಕಿಟ್ಟಿದ್ದೆ, ಯಾಕಂದರೆ ಚಳಿ ಅಲ್ವಾ, ಬೇಗ ಹುಳಿ ಬರೋದಿಲ್ಲ ಅಂತ. ನಾನಿವತ್ತು ಮಸಾಲ ಇಡ್ಲಿ ಮಾಡೋಣ ಅಂತ ಅಂದ್ಕೊಂಡು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಕ್ಯಾರೆಟು ಇಷ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಎಲ್ಲದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ನಾನಿಲ್ಲಿ ಟೊಮೆಟೊ ಬೇಯೋಕ್ಕಿಟ್ಟಿದ್ದೆ ಅಲ್ವಾ, ಅದು ಕೂಡ ಬೆಂದಿದೆ. ಫುಲ್ಲು ಬೇಯಿಸ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಬೆಂದರೆ ಸಾಕು. ನೆಕ್ಸ್ಟು ನಾನಿಲ್ಲಿ ಇಡ್ಲಿ ಪಾತ್ರೆಗೆ ಅವಕ್ಕೆ ಬಟ್ಲುಗಳಿಗೆಲ್ಲ ಸ್ವಲ್ಪ ಎಣ್ಣೆನ ಸವರ್ಕೊಂಡು ನಾನಿಲ್ಲಿ ಇಡ್ಲಿಗೆ ಎಷ್ಟು ಹಾಕ್ತಾರೆ ನೋಡಿ, ಆ ಕನ್ಸಿಸ್ಟೆನ್ಸಿಲಿ ಹಾಕ್ಬಿಟ್ಟು ಇವನ್ನ ಬೇಯೋದಕ್ಕೆ ಅಂತ ಇಡ್ತಾಯಿದ್ದೀನಿ. ಬರೀ ಇಡ್ಲಿ ತಿನ್ನೋದಕ್ಕಿಂತ ಈ ಥರ ಮಸಾಲ ಇಡ್ಲಿ ಮಾಡಿದ್ರೆ ತಿನ್ನೋದಕ್ಕೂ ರುಚಿ ಇರುತ್ತೆ. ಆಮೇಲೆ ನಮ್ಮ ಹರ್ಷಿ ಪುಟ್ಟಂಗೂ ಅಷ್ಟೇ, ಅವನಿಗೆ ಕೊಟ್ರು ಏನೋ ಒಂದು ಸ್ವಲ್ಪ ಒಂಥರ ಡಿಫ್ರೆಂಟಾಗಿದೆಯಲ್ಲ ಅಂತ ಅಂದ್ಬಿಟ್ಟು ಅವನು ನೋಡಿ ಇಷ್ಟಪಟ್ಟು ತಿಂತಾನೆ ಅನ್ನೋ ಕಾರಣಕ್ಕೆ ಇವತ್ತು ಮಸಾಲ ಇಡ್ಲಿ ಮಾಡಿದ್ದೆ. ನಾನಿವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗೆ ನಮ್ಮ ಪಾಪನೂ ಕೂಡ ಮಲಗಿಸ್ತಾ ಇದ್ದೀನಿ. ಸ್ವಲ್ಪ ಏನೋ ಅವ್ನು ಅತ್ತರೆ ಏನೋ ಅಂದ್ಕೊಳ್ಳೋಕೆ ಹೋಗಬೇಡಿ, ಮಕ್ಕಳಿರೋ ಮನೆಯಲ್ಲಿ ಅಂದರೆ ಗೊತ್ತಿರುತ್ತಲ್ವ.
ನೆಕ್ಸ್ಟು ನಾನಿಲ್ಲಿ ಇಡ್ಲಿನೂ ಕೂಡ ಬೇಯಕ್ಕೆ ಇಟ್ಟಿದ್ದೀನಿ. ಈ ಥರ ಒಲೆಯಲ್ಲಿ ಮಾಡಿದ್ರೆ ಅಡುಗೆ ತುಂಬಾ ಬೇಗ ಆಗುತ್ತೆ, ಗ್ಯಾಸ್ನಲ್ಲಿ ಮಾಡೋದಕ್ಕಿಂತ ಬೇಗನೆ ಆಗುತ್ತೆ ಅಂತ ಅನ್ಬೋದು. ಮತ್ತು ನಾನಿಲ್ಲಿ ಟೊಮೊಟೊ ಸಾರಿಗೆ ಅಂತ ಟೊಮೊಟೊ ರುಬ್ಬಿಟ್ಕೊಂಡಿದ್ನಲ್ಲ, ಸಾರಿ ಬೇಯಿಸಿಟ್ಟಿದ್ನಲ್ಲ ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕಾಯಿ ತುರಿ. ಇದಕ್ಕೆ ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕಿದ್ರೇ ಟೇಸ್ಟ್ ಬರೋದು. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ತರಿ ತರಿಯಾಗಿ ರುಬ್ಕೊಬೇಕು. ಯಾವುದೇ ಕಾರಣಕ್ಕೂ ನುಣ್ಣಗೆ ರುಬ್ಬಾರ್ದು. ಅನ್ನಕ್ಕಾದರೆ ನುಣ್ಣಗೆ ರುಬ್ಬಿದ್ರೆ ಚೆನ್ನಾಗಿರುತ್ತೆ. ನಾವಿಲ್ಲಿ ಇಡ್ಲಿಗೆ ಅಂತ ಮಾಡ್ತಿರೋದಲ್ವ, ಹಾಗಾಗಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಬೇಕು. ಇದು ರುಬ್ಬೋ ಅಷ್ಟರಲ್ಲಿ ಇಲ್ಲಿ ಆಲ್ರೆಡಿ ಇಡ್ಲಿನೂ ಕೂಡ ಬೆಂದಿತ್ತು. ಸೊ ಇಡ್ಲಿ ಎಲ್ಲ ತಕ್ಕೊಂಬಿಡೋಣ ಅಂದ್ಬಿಟ್ಟು ಅದನ್ನು ಕೂಡ ತೆಗ್ದಿಟ್ಟಿದ್ದೀನಿ. ಇವತ್ತಂತೂ ಇಡ್ಲಿ ತುಂಬಾ ಚೆನ್ನಾಗಿ ಬಂದಿತ್ತು. ನನಗೆ ಹೇಳಬೇಕು ಅಂದರೆ ಮುಂಚೆ ಎಲ್ಲ ಇಡ್ಲಿ ಮಾಡೋದಕ್ಕೇ ಬರ್ತಿರಲಿಲ್ಲ. ಮದುವೆ ಆದಮೇಲೆ ಇಡ್ಲಿ ಎಲ್ಲ ಮಾಡೋದಕ್ಕೆ ಕಲ್ತಿದ್ದು. ನೋಡಿ ಎಷ್ಟು ಸಾಫ್ಟಾಗಿ ತುಂಬಾ ರುಚಿಯಾಗಿ ಬಂದಿತ್ತು. ಅದು ರಾತ್ರಿಯೇ ಸೋಡಾ ಎಲ್ಲ ಹಾಕಿಟ್ಟಿದ್ರಿಂದ ಹುಳಿನೂ ಚೆನ್ನಾಗಿ ಬಂದಿತ್ತಲ್ಲ, ಸೊ ಇಡ್ಲಿ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ನಾನಿಲ್ಲಿ ಇಡ್ಲಿ ಎಲ್ಲ ತಕ್ಕೊತಾ ಇದ್ದೀನಿ. ನಮ್ಮ ಹರ್ಷಿ ಪಾಪು ಮಲಗಿದ್ದ. ಆ ಮಲಗಿರೋ ಟೈಮಲ್ಲಿ ನಾನು ತಿಂಡಿನೆಲ್ಲ ರೆಡಿ ಮಾಡ್ಕೊಂಬಿಡ್ಬೇಕು. ಅವನೇನಾದರೂ ಎದ್ದ ಅಂದರೆ ಅಷ್ಟೇ ನನ್ನ ಕತೆ. ಅವ್ನು ಎದ್ಮೇಲೆ ನನ್ನ ಕೆಲಸ ಎಲ್ಲ ಮಾಡೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹಾಗೆ ವೀಡಿಯೋ ಮಾಡ್ಕೊಂಡು ಅಡುಗೆನೂ ಶೂಟ್ ಮಾಡ್ಕೊತಾ ಇದ್ದೀನಿ ಅಂತ ಅಂದರೆ ಆವಾಗ ಇನ್ನೂ ಟೈಮ್ ತೊಗೊಳುತ್ತೆ. ಹಾಗಾಗಿ ನಾನು ಸ್ವಲ್ಪ ಬೇಗನೆ ಅವ್ನು ಎದ್ದೇಳೋಷ್ಟರಲ್ಲಿ ಎಲ್ಲ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊತಾ ಇದ್ದೀನಿ. ಒಂದೊಬ್ಬೆ ಇಡ್ಲಿ ಬೆಂದಿದ್ದಾಯಿತು. ಮತ್ತು ಇನ್ನೊಂದು 2 ಪ್ಲೇಟಷ್ಟು ಮಾತ್ರ ಇತ್ತು, ಅದನ್ನು ಕೂಡ ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಒಲೆ ಒಂದು ಸಲ ಹಚ್ಚಿದ್ರೆ ಅಡುಗೆಗಳು ಅದೆಷ್ಟು ಬೇಗ ಪಟ ಪಟ ಅಂತ ಆಗೋಗ್ತವೆ ಅಂತ ಹೇಳೋಕ್ಕೆ ಆಗಲ್ಲ. ನಾನಂತೂ ಜಾಸ್ತಿ ಒಲೆಲೇ ಅಡುಗೆ ಮಾಡೋಕ್ಕೆ ಇಷ್ಟಪಡ್ತೀನಿ. ಈ ಹಬ್ಬಗಳಲ್ಲೂ ಅಷ್ಟೇ ನಾನು ಜಾಸ್ತಿ ಒಲೆಲೇ ಅಡುಗೆ ಮಾಡೋದು, ಬೇಗ ಆಗುತ್ತೆ ಅಂತ. ಮತ್ತು ಇಲ್ಲಿ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೆ. ಹಾಗೆ ಒಂದು ಈರುಳ್ಳಿನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವುಗಳು ಮತ್ತು ಈ ರುಬ್ಬಿರ್ತೀವಲ್ಲ ಮಸಾಲ, ಇಷ್ಟನ್ನು ಎರಡನ್ನೂ ಕೂಡ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಎಲ್ಲನೂ ಸೇರಿಸ್ಕೊಂಡು ನಮ್ಗೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ಪೂನ್ ಖಾರದ ಪುಡಿ, ಒಂದು ಸ್ಪೂನ್ ಮಸಾಲೆ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನಮಗೆ ಯಾವ ಕ್ವಾಂಟಿಟಿಗೆ ನೀರು ಬೇಕು ನೋಡಿ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಕುದಿಸ್ಬಿಟ್ರೆ ಆಗೋಯ್ತು. ರುಚಿ ರುಚಿಯಾಗಿರೋ ಟೊಮೊಟೊ ಸಾಂಬಾರು. ಇದು ಇಡ್ಲಿಗೂ ಸೂಪರಾಗಿರುತ್ತೆ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ಬೆಸ್ಟು, ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇದನ್ನೆಲ್ಲ ನಾನು ಹೇಳೋದಕ್ಕಿಂತ ನೀವು ಒಂದ್ಸಲ ಟ್ರೈ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಿಜವಾಗ್ಲೂ ಚೆನ್ನಾಗಿರುತ್ತೆ ಇಡ್ಲಿಗೆ ಟೊಮೊಟೊ ಸಾರು ಅಂತ. ನಿಮಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ನೀವು ಇದನ್ನು ಟ್ರೈ ಮಾಡಿದ್ರೆ ಗೊತ್ತಾಗುತ್ತೆ. ನೋಡಿ ಇಲ್ಲಿ ನನಗೆ ತುಂಬಾ ಗಟ್ಟಿ ಅನ್ನಿಸ್ತು. ಮತ್ತು ಇದು ಬಾಣಲಿ ಕೂಡ ಚಿಕ್ಕದಾಯ್ತಲ್ಲ, ಹಾಗಾಗಿ ನಾನಿಲ್ಲಿ ದೊಡ್ಡ ಪಾತ್ರೆಗೆ ಮತ್ತೆ ಅದನ್ನೆಲ್ಲ ಹಾಕ್ಕೊಂಡು ನೀರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ನಾನಿಲ್ಲಿ ಚಟ್ನಿನೂ ಕೂಡ ಮಾಡ್ತಾಯಿದ್ದೀನಿ. ಇದಕ್ಕೆ ಕಾಯಿ, ಹುಣಸೆಹಣ್ಣು, ಹಸಿಮೆಣ್ಸಿನ್ಕಾಯಿ, ಕಡಲೆ, ಮೆಣಸು, ಜೀರಿಗೆ, ಕೊತ್ತಂಬರಿ, ಇಷ್ಟನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿನ ಒಂದು ಸ್ವಲ್ಪ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಇವನ್ನೆಲ್ಲ ಹಾಕ್ಕೊಂಡು ಮತ್ತು ಇದಕ್ಕೆ ಲಾಸ್ಟಿಗೆ ಒಂದು ಬೆಳ್ಳುಳ್ಳಿ ಹಾಕೋದು ಮರ್ತ್ಬಿಟ್ಟಿದ್ದೆ. ಒಂದು ಸ್ವಲ್ಪ ಬೆಳ್ಳುಳ್ಳಿನ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ಸ್ವಲ್ಪ ತರಿ ತರಿಯಾಗಿರಬೇಕು, ನುಣ್ಣಗಿರಬಾರ್ದು ಇಡ್ಲಿಗಲ್ವಾ. ಸ್ವಲ್ಪ ತರಿ ತರಿಯಾಗಿರೋ ಥರ ರುಬ್ಕೊಂಡ್ರೆ ನಮಗೆ ಕಾಯಿ ಚಟ್ನಿನೂ ಕೂಡ ತುಂಬ ರೆಡಿ ಆಗಿಬಿಡುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಗ್ರೀನ್ ಗ್ರೀನಾಗಿ ಕಲರ್ಫುಲ್ಲಾಗಿ ತುಂಬಾ ಚೆನ್ನಾಗಿತ್ತು ಕಾಯಿ ಚಟ್ನಿ ಮಾತ್ರ. ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ನಾನಿಲ್ಲೊಂದು 5 ನಿಮಿಷ ಪ್ಲೇಟ್ ಮುಚ್ಚಿದ್ದೆ, ಹೇಗೆಲ್ಲ ಚೆನ್ನಾಗಿ ಕುದೀತಾ ಇದೆ ಅಂದರೆ ಈ ಕನ್ಸಿಸ್ಟೆನ್ಸಿಲಿ ಗೊತ್ತಾಗ್ಬಿಡುತ್ತೆ, ಸಾರು ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ಚೆನ್ನಾಗಿದೆಯಾ ಇಲ್ವಾ ಅಂತ. ಒಂದು ಸ್ವಲ್ಪ ಎಲ್ಲ ಬೆಂದಿದೆ ಅನ್ನೋವಾಗ ನಾವು ಆಫ್ ಮಾಡಿಕೊಂಡ್ರೆ ಆಯಿತು ಗ್ಯಾಸ್ನ. ನೋಡಿ ಇವಾಗ ಈ ಕನ್ಸಿಸ್ಟೆನ್ಸಿಲಿ ನಾನು ಮಾಡ್ಕೊಂಡಿದ್ದೀನಿ ಇಡ್ಲಿಗೆ. ತುಂಬಾ ಚೆನ್ನಾಗಿತ್ತು. ಇನ್ನು ಈ ಸಾಂಬಾರು ಮಾಡೋಷ್ಟರಲ್ಲಿ ಆಲೇ ನಮ್ಮ ಹರ್ಷಿನೂ ಎದ್ಬಿಟ್ಟಿದ್ದ. ಸೊ ಅವನ್ನೂ ನೋಡಿಕೊಂಡು ನಾನು ಇಲ್ಲಿ ಅಡುಗೆನೂ ಮಾಡ್ಕೊತಾ ಇದ್ದೆ. ನೋಡಿ ಫೈನಲಿ ಇಡ್ಲಿ ಸಾಂಬಾರು ಚಟ್ನಿ ರೆಡಿಯಾಗಿದೆ. ನಾನು ಫೈನಲಾಗಿ ತಿಂಡಿ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ 9, 9:15 ಆಗಿತ್ತು. ನೆಕ್ಸ್ಟ್ ನಮ್ಮ ಪಾಪುಗೆ ಈಚೆ ಅವನು ಆಟ ಆಡ್ತಾಯಿದ್ದ, ಅವನು ಕೂಡ ಕರ್ಕೊಂಬಂದು ಅವನಿಗೂ ತಿಂಡಿ ಮಾಡ್ಸೋಣ ಅಂತ ಅಂದ್ಕೊತಾ ಇದ್ದೆ. ನೋಡಿ ಇಲ್ಲಿ ಈ ಥರ ರೆಡಿಯಾಗಿದೆ. ನಾನು ಇದನ್ನು ಪ್ಲೇಟ್ಗೆ ಸರ್ವ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಈ ಪ್ರತಿದಿನದ ಮಾರ್ನಿಂಗ್ ರೊಟೀನ್ ಹೀಗೆ ಇರುತ್ತೆ. ಆದರೆ ಈ ಥರ ಇಡ್ಲಿ, ಚಪಾತಿ, ಪೂರಿ, ದೋಸೆ ಈ ಥರ ಮಾಡಿದಾಗ ಮಾತ್ರ ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳ್ತೀನಿ ಕುಕ್ ಮಾಡೋದಕ್ಕೆ. ಅದೇ ಬರೀ ರೈಸ್ ಐಟಮ್ಸು, ರೈಸ್ ಬಾತು ಈ ಥರ ಆದರೆ ಸ್ವಲ್ಪ ಬೇಗನೆ ಆಗಿಬಿಡುತ್ತೆ ಅಡುಗೆ. ಚಿಕ್ಕ ಮಗುನ ಇಟ್ಕೊಂಡು ಮನೆ ಕೆಲಸ ಎಲ್ಲ ಮಾಡೋದು ತುಂಬ ಈಸಿ ಟಾಸ್ಕ್ ಅಲ್ಲ, ಅದು ತುಂಬಾ ಟಫು. ತುಂಬ ಜನಕ್ಕೆ ಗೊತ್ತಿರುತ್ತೆ ಅಂದ್ಕೊತೀನಿ. ಸೊ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್.